ಈಗ ನಾವು ಮಾತಾಡ್ರೆ ಕಾನೂನ, ಅವ್ರು ಮಾತಾಡ್ರೆ ಕಾನೂನು ಇಲ್ಲನ? ನಾವೇನು ಏಡ ಹುಟ್ಟಿದನು? ನನಗೂ ಕೋರ್ಟ ಕಚೇರಿ ಗೊತ್ತೈತಿ, ಅವರು ಎಲ್ಲಿ ಕಾನೂನು ಪ್ರಕಾರ ಹೆಂಗ್ ಇಡ್ಬೇಕು ಅದು ಗೊತ್ತೈತಿ.
ಸರ್, ಪ್ರಧಾನಿ
ಅವ್ರ ಚಂಡ ಅವ್ರು ಹೋಗಿದ್ದಾರು, ನಮ್ ಚಂಡ ನಾವು ಇಟ್ಟು ಇಷ್ಟ. ಅವ್ರಿಗೆ ಸ್ಪಿನ್ ಹೋಗಿ ಯಾಕೆ ಬರಂಗಿಲ್ಲ, ನಾವು ಸ್ಪಿನ್ ಹೋಗಿ.
ಸರ್, ಕೇಂದ್ರಕ್ಕೆ ಏನೋ ಲೆಟರ್ ಬರ್ದಿದ್ದೀರಿ ಅಂತಂದ್ರಿ,
ಔಟ್ ಯಾರಾಗ ಸರ್ ಇದ್ರಾಗ?
ಆ
ಔಟ್ ಯಾರ?
ಕೇಂದ್ರಕ್ಕೆ ಏನೋ ಲೆಟರ್ ಬರ್ದಿದ್ದೀರಿ ಅಂತಂದ್ರಿ ಆ ನಿನ್ನೆ ಆ ಇಶ್ಯೂ ಸಲುವಾಗಿ, I K A K forty issue ಸಲುವಾಗಿ.
ಏನು ಎ ಕೆ ಫೋರ್ಟೀನ್ ಸಲುವಾಗಿ ಎ ಕೆ ಫೋರ್ಟೀನ್ ಸಲುವಾಗಿ ಈಗಾಗಲೇ ಪ್ರಧಾನಮಂತ್ರಿ ಕರ್ನಾಟಕ ಸಾರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ಮತ್ತು ಸಿ ಬಿ ಐನ ಮುಖ್ಯಸ್ಥರಿಗೆ ಈಗ ಚ ಈ ಪ್ರಕ್ರಿಯೆಯಲ್ಲಿ ನಾನು ಇವತ್ತು ದಿವಸ ಪತ್ರವನ್ನು ಬರೆದಿದ್ದೇನೆ. ಆಗಿರ್ತಕ್ಕಂಥ ಮೂರು ವಿಷಯಗಳ ಬಗ್ಗೆ ಬರೆದಿದ್ದೇನೆ. ಒಂದನೇದ್ದು, ಈ ಒಂದು ಎಂಬತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟು ಡಿಸೆಂಬರ್ ಐದರಲ್ಲಿ ಆಗಿರ್ತಕ್ಕಂಥ ಹೈಗಳಿ ಕೊಲೆ ಪ್ರಕರಣ ಮತ್ತು A K forty seven gun ಎಲ್ಲಿಂದ ಬಂತು ಅದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಎರಡನೇದಾಗಿ ಕೊಣ್ಣೂರು ಗಲಭೆ ತೊಂಬತ್ತೈದು ತೊಂಬಾರ ತೊಂಬತ್ತಾರರಲ್ಲಿ ಆ ಗೋಕಾಕ್ ಮಿಲ್ಲಿನ ಒಂದು ಯೂನಿಯನ್ ಒಂದು ಸಂದರ್ಭ ಆಗಿರ್ತಕ್ಕಂಥ ಗಲಭೆಯಲ್ಲಿ ಒಂದು ಹತ್ತು ಹದಿನಾರು ಜನ ಸತ್ತು ಹೋದ್ರು, ಮರ್ಡರ್ಗಳಾದನು, ಕೊಲೆ ಅದು ಏನೇನೋ ಅದು ಅದ್ರ ಬಗ್ಗೆನೂ ಸಹ ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗ್ಬೇಕಂತ ಮಾತನ್ನು ಹೇಳಿದ್ದೇನೆ. ಅದ್ರ ಜೊತೆಗೆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ, ಬಹುಶಃ ಅವರು ಎಂಬತ್ತೆಂಟು ತೊಂಬತ್ತನೇ ಇಸ್ವಿಯಲ್ಲಿ ಅಲ್ಲಿ ದುಡ್ಡು ಸಾಲ ತಗೊಂಡಿದ್ರು. ಆ ಸಾಲವನ್ನು ಇಲ್ಲಿವರೆಗೆ ಒಂದು ಪೈ ಒಂದು ಪೈಸೆ ದುಡ್ಡು ಇಲ್ಲ, ಬಡ್ಡಿ ಇಲ್ಲ, ಅಸಲು ಇಲ್ಲ, ಬಡ್ಡಿ ಇಲ್ಲ, ಕಂತು ಇಲ್ಲ, ಏನೂ ಕಟ್ಟಿಲ್ಲ. ಅದ್ರ ಅದ್ರ ಬಗ್ಗೆನೂ ಸಹಿತ ತನಿಖೆ ಆಗ್ಬೇಕು ಅನ್ನೋಂಥ ಮಾತನ್ನು ಬರ್ತೇನೆ. ಈಗಾಗಲೇ C B I C O D ತನಿಖೆ ಆ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಆಗಿದೆ, ಅದನ್ನು ಸಹಿತ ರಾಜ್ಯ ಸರ್ಕಾರದವರು ಮುಂದುವರಿಸಬೇಕು ಮತ್ತು ಸಿ ಬಿ I ಅವರಿಗೆ ಸಹಕಾರ ಕೊಡಬೇಕು ಅನ್ನೋ ಮಾತಿನಲ್ಲಿ ಈಗಾಗಲೇ ಪತ್ರ ಬರೆದಿದ್ದೇನೆ.
ಸರ್, ಏನಾದ್ರು ರಿಪ್ಲೈ ಬಂದಿದೆಯಾ ಸರ್ ತಮ್ಗೆ?
ದೆಹಲಿಗೆ ಏನ್ ಭೇಟಿ ಕೊಡ್ತೀರಾ ಅಂತ?
ಅವಶ್ಯಕತೆ ಬಿದ್ದರೆ ಹೋಗಿ ಡೆಲ್ಲಿಗೆಲ್ಲ ಕಲ್ಕತ್ತಾಗ ಹೋದ್ರು ಕಲ್ಕತ್ತಾಗ ಹೋಗಿ ಭೇಟಿ.
ಏನ್ ರಿಪ್ಲೈ ಬಂದಿದೆಯಾ ಸರ್ ಅಲ್ಲಿಂದ?